ಮಾಜಿ ಉಪಪ್ರಧಾನಿಗಳು, ಬಹುಶಃ ರಾಷ್ಟ್ರದ ಒಬ್ಬ ಹಿರಿಯ ರಾಜಕೀಯ ನೇತಾರ ಇವತ್ತು Lal Krishna Advani ಅವರಿಗೆ ಇವತ್ತು Bharat Ratna ಗೌರವ ಸಲ್ಲಿಕೆಯಾಗಿದೆ. ಬಹುಶಃ ಇವತ್ತು ಅಡ್ವಾಣಿಯವರ ಕೊಡುಗೆ ಇವತ್ತು ಭಾಳಷ್ಟಿದೆ. ಭಾಳಷ್ಟು ಬಾರಿ ಸಂಸದರಾಗಿದ್ದುಕೊಂಡು, ಗೃಹ ಸಚಿವರಾಗಿದ್ದುಕೊಂಡು, ಉಪ ಪ್ರಧಾನಿಯಾಗಿದ್ದುಕೊಂಡು ಇವತ್ತು ದೇಶದೆಲ್ಲೆಡೆ ಯಾತ್ರೆಯ ಮೂಲಕ ಜನರ ಮನಸ್ಸನ್ನು ಅವರು ಗೆದ್ದಿದ್ದಾರೆ. ಬಹುಶಃ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂದರ್ಭದಲ್ಲಿ ತಮ್ಮ ಕನಸು ನನಸಾದ ಈ ರಾಮ ಮಂದಿರದ ಆ ಹಿಂದೆ ಹೋರಾಟದ ಹಿಂದೆ ಇವತ್ತು ಅಡ್ವಾಣಿಯವರ ಒಂದು ಯೋಜನೆ ಯೋಚನೆಗಳು ಭಾಳಷ್ಟಿದೆ. ಬಹುಶಃ ಇವತ್ತು ಕಾಕತಾಳೀಯಂತೆ ಆ ಒಂದು ಪ್ರಾಣ ಪ್ರತಿಷ್ಠೆಯ ವರ್ಷದಲ್ಲೇ ಇವತ್ತು ಅಡ್ವಾಣಿಯವರಿಗೆ ಆ ಒಂದು ಪ್ರಶಸ್ತಿ ಘೋಷಣೆ ಆದದ್ದು ಇನ್ನಷ್ಟು ಅವರ ಗೌರವ ಹೆಚ್ಚಿಸುವಂಥ ಕೆಲಸ ಆಗಿದೆ. ಅಡ್ವಾಣಿಯವರು ಈ ಒಂದು ಸಂದ ಮೊನ್ನೆಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿತ್ತು, ಆದರೆ ಅನಾರೋಗ್ಯದ ನಿಮಿತ್ತ ಅವರು ಭಾಗವಹಿಸಲಿಕ್ಕೆ ಆಗಲಿಲ್ಲ. ಅದೇ ಖುದ್ದು ನರೇಂದ್ರ ಮೋದಿ ಅವರು ಅವರನ್ನು ಭೇಟಿಯಾಗಿ ಅವರನ್ನು ಆಹ್ವಾನ ಮಾಡಿ ಅವರ ಈ ಕೆಲಸ ಕಾರ್ಯಗಳನ್ನು ಈಗಾಗಲೇ ಮೆಚ್ಚಿಕೊಂಡಿದ್ದಾರೆ. ಮತ್ತೊಮ್ಮೆ ಸಮಸ್ತ ಉಡುಪಿ ಜಿಲ್ಲೆಯ ಜನರ ಪರವಾಗಿ ಅಡ್ವಾಣಿ ಅವರಿಗೆ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಏಕೆಂದರೆ ಅಡ್ವಾಣಿ ಅವರು ಭಾಳಷ್ಟು ಕಾರ್ಯಕ್ರಮಗಳಲ್ಲಿ ನಮ್ಮ ಉಡುಪಿಗೆ ಬರ್ತಿದ್ರು. ಲಾಸ್ಟ್ ಅವರ ಯಾತ್ರೆ ಇರ್ಬೋದು, ನಮ್ಮ ಡಾಕ್ಟರ್ ವಿ ಎಸ್ ಆಚಾರ್ಯ ಅವರ ಒಂದು ಭಾಳ ಒಂದು ಒಡನಾಟಿ. ಏಕೆಂದರೆ ವಿ ಎಸ್ ಆಚಾರ್ಯ ಅವರು ಜೊತೆ ಜೊತೆಗೆ ಇದ್ದುಕೊಂಡು ಭಾಳಷ್ಟು ದೇಶದ ಅಭಿವೃದ್ಧಿಗೆ ಇರ್ಬೋದು, ರಾಜ್ಯದ ಅಭಿವೃದ್ಧಿಗೆ ಭಾಳಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟವರು ಇವತ್ತು ಅಡ್ವಾಣಿ ಅವರು. ಆ ಸಂದರ್ಭದಲ್ಲಿ ಉಡುಪಿ ಜನತೆಯ ಪರವಾಗಿ ಮತ್ತೊಮ್ಮೆ ಅಡ್ವಾಣಿ ಅವರಿಗೆ ನನ್ನ ವಿಶೇಷವಾದ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಬಯಸ್ತೇನೆ.
ಇದು ವಿಜಯಪುರದಲ್ಲಿ ಪೊಲೀಸ್ ಠಾಣೆ ಉದ್ಘಾಟನೆ ಸಂದರ್ಭದಲ್ಲಿ ಆರತಿ ಎತ್ತಿದ್ದಾರೆ, ಕುಂಕುಮಾರ್ಚನೆ.
ಎನ್ ಡಿ ಎ ಮೈತ್ರಿಯನ್ನ ಪೂರ್ಣ ಮನಸ್ಸಿಂದ.
ದೇವೇಗೌಡರು ಈಗಾಗಲೇ ಎನ್ ಡಿ ಎ ಜೊತೆ ಮೈತ್ರಿ ಘಟಕದಲ್ಲಿ ಒಪ್ಪಿಕೊಂಡು ಅದಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ದೇವೇಗೌಡರು ಅವರ ವೈಯಕ್ತಿಕ ಹೇಳಿಕೆ ನೀಡಿದಾರ ಅಲ್ಲ ಅವರ ಪಕ್ಷದ ಪರವಾಗಿ ಹೇಳಿಕೆ ನೀಡಿದರ ಬಗ್ಗೆ ನಮಗೆ ಸರಿಯಾದ ಮಾಹಿತಿಗಳಿಲ್ಲ. ಸಂದರ್ಭದಲ್ಲಿ ಅವರ ಮಗ ಕುಮಾರಸ್ವಾಮಿ ಅವರು ಇವತ್ತು ಸಂಪೂರ್ಣವಾಗಿ ಇವತ್ತು ನರೇಂದ್ರ ಮೋದಿಯವರ ಕಾರ್ಯಕ್ರಮ ಇರ್ಬೋದು, ನರೇಂದ್ರ ಮೋದಿಯವರ ವ್ಯಕ್ತಿತ್ವದ ಬಗ್ಗೆ ಭಾಳಷ್ಟು ಗುಣಗಾನಗಳನ್ನು ಮಾಡ್ತಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಎನ್ ಡಿ ಎ ಸ್ಥಾನವನ್ನು ಗೆಲ್ಲುವ ಬಗ್ಗೆ ಕೂಡ ಒಳ್ಳೆಯ ರೀತಿಯ ಪ್ರಯತ್ನಗಳನ್ನು ಮಾಡ್ತಾರೆ. ಸಂದರ್ಭದಲ್ಲಿ ದೇವೇಗೌಡರವರ ಹೇಳಿಕೆ ಬಗ್ಗೆ ಸರಿಯಾದ ನನಗೆ ಮಾಹಿತಿ ಇಲ್ಲ. ಒಂದು ವೇಳೆ ದೇವೇಗೌಡರು ಉಡುಪಿಗೆ ಬಂದಾಗ ಖುದ್ದು ನಾನೇ ಒಬ್ಬ ಶಾಸಕನಾಗಿದ್ದುಕೊಂಡು ಕೇಸರಿ ಶಾಲ ಹಾಕುವ ಮೂಲಕ ಅವರನ್ನು ಸ್ವಾಗತ ಮಾಡುವಂಥ ಕೆಲಸ ಮಾಡ್ತೇನೆ.